ತುಂಬಾ ದೊಡ್ಡ ರಥ ಇದು, ತುಂಬಾ ನೀಟಾಗಿ ರಥನ ಕಟ್. ಇಲ್ಲಿ ನೋಡಿ, ಇಲ್ಲಿ ಹೇಗೆ ಕೈ ಹಿಡ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಪಾಪ ಅವ್ರಿಗೆ ಆಗ್ತಾ ಇಲ್ಲ, ಆದ್ರೂ ನೋಡಿ.
ಹೋಗಿ ಬಂದೆ ಹೋಗಿ ಬಂದೆಲ್ಲ ಸಾಂಬಾರ್ ಮಾತ್ರ ಸೂಪರ್ ಆಗಿದೆ ಅಂತ ಎಲ್ಲರೂ
ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಸಾಂಬಾರ್ ಟೇಸ್ಟ್ ನೋಡಿದವರು.
ಹಲೋ, ನಮಸ್ಕಾರ, welcome back to my channel. ನಾನು ಕೊಟ್ಟೂರಲ್ಲಿ ಇದ್ದೀನಿ. ನಾಳೆ ನಮ್ಮೂರ್ದು ಶ್ರೀ ಗುರು kottureshwara na ರಥೋತ್ಸವ ಇದೆ. ಇವತ್ತು ಪಾದಯಾತ್ರೆಗಳು ಬಂದಿರ್ತಾರೆ, ಎಲ್ಲೆಲ್ಲಿಂದನೋ ತುಂಬ ದೂರದಿಂದ ಎಲ್ಲ ಬಂದಿರ್ತಾರೆ. ಅದೆಲ್ಲ ನಿಮಗೆ ತೋರ್ಸೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ ಎಲ್ಲ ಕೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ರಾಣೆಬೆನ್ನೂರಿಂದ ಬಂದಿದ್ದಾರೆ, ಹಾವೇರಿ ಜಿಲ್ಲೆಯಿಂದ. ಇಲ್ಲೆಲ್ಲ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಬಂದಿರೋ ಪಾದಯಾತ್ರೆಗಳಿಗೆಲ್ಲ. ನಾನಿಲ್ಲಿ ಇವಾಗ ಮರಿಕೊಟೇಶ್ವರನ ದೇವಸ್ಥಾನದ ಹತ್ರ ಇದ್ದೀನಿ. ನೋಡಿ, ಇಲ್ಲೆಲ್ಲ ಕೂತಿದ್ದಾರೆ ಪಾದಯಾತ್ರೆಗಳು ಬಂದ್ಬಿಟ್ಟು. ಹಿಂಗೆ ಎಲ್ಲ ಟೈಮ್ ಪಾಸ್ ಮಾಡ್ತಾರೆ. ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲೇ ರೆಸ್ಟ್ ಮಾಡಿ ನಾಳೆ ತೇರು ಆದ್ಮೇಲೆ ಹೋಗೋದು. ಇಲ್ಲಿ ಪಾದಯಾತ್ರೆಗಳಿಗೆ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ. ತುಂಬಾ ದೂರದಿಂದ ನಡ್ಕೊಂಡು ಬಂದಿರ್ತಾರೆ. ಕಾಲ್ಗಳಿಗೆಲ್ಲ ಬೊಬ್ಬೆ ಬಂದಿರುತ್ತೆ, ಕೆಲವ್ರಿಗೆ ಸುಸ್ತಾಗಿರುತ್ತೆ. ನೋಡಿ, ಇವರು ದಾವಣಗೆರೆಯಿಂದ ಬಂದಿದಾರಂತೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಯಾವ ಊರು ನಿಮ್ದು?
ದಾವಣಗೆರೆ.
ದಾವಣಗೆರೆ.
ಬೆಳಿಗ್ಗೆಯಿಂದ ಪ್ರಸಾದ ಕೊಡ್ತಾ ಇದ್ದೀರಾ?
ಹಾಂ, ಸಂಜೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ ಪ್ರಸಾದ, ಮುದ್ದೆ ಅನ್ನ ಸಾಂಬಾರು.
ಮುದ್ದೆ ಅನ್ನ ಸಾಂಬಾರು.
ಹಾಂ ಹಾಂ ಸಂಜೆ ನಾಲ್ಕು ಗಂಟೆಯಿಂದ.
ಇವಾಗ ಸಂಜೆ ನಾಲ್ಕು ಗಂಟೆ. ಆ, ಎಷ್ಟು ಮಾಡ್ಕೊಂಬಂದಿದ್ರಿ?
ಒಂದು ಕೆ ಜಿ ಐವತ್ತು ಕೆ ಜಿ ಐವತ್ತು ಕೆ ಜಿ ಮುದ್ದೆ, ಒಂದು ಕ್ವಿಂಟಲ್ ಅನ್ನ, ಒಂದು ಕ್ವಿಂಟಲ್ ಸಾಂಬಾರು.
ಹಾ, ಓಕೆ. ಎಲ್ಲಿ ಅಲ್ಲಿಂದಾನೇ ಮಾಡ್ಕೊಂಬಂದಿದ್ರಾ?
ಇಲ್ಲ, ಇಲ್ಲಿ ಬಂದು ಮಾಡ್ಕೊಂಬಂದೆ ಮಾಡಿದ್ದೇವೆ, ಸಾಯಂಕಾಲ ಮಾಡಿದ್ವಿ.
ಇಲ್ಲಿ ಬಂದೇ ಮಾಡಿದ್ದಾ? ಆ, ಎಷ್ಟು ಜನ ಊಟ ಮಾಡಿರ್ಬೋದು ನಿಮ್ ಪ್ರಕಾರ?
ಒಂದು ಐನೂರು ಇಲ್ಲ ಆರುನೂರು ಜನ ಬಂದು ಊಟ ಮಾಡಿ.
ಹೌದಾ? ಎಲ್ಲೆಲ್ಲಿಂದ ಬಂದಿದ್ರು ಕೇಳಿದ್ರಾ?
ಇಲ್ಲ, ಕೇಳಲಿಲ್ಲ.
ಕೇಳಿಲ್ಲ.
ಬೇರೆ ಬೇರೆ ಊರ ಹೆಸರು ಹೇಳ್ದ, ಪೊಲೀಸ್ನವರು ಬಂದು ಊಟ ಮಾಡಿದ್ರು.
ಪೊಲೀಸ್ನವರ ಬಂದೆಲ್ಲ
ಹೌದಾ?
ಹೋಗಿ ಬಂದೆ ಹೋಗಿ ಬಂದೆಲ್ಲ ಸಾಂಬಾರ್ ಮಾತ್ರ ಸೂಪರ್ ಆಗಿದೆ ಅಂತ ಎಲ್ಲರೂ ಹೇಳಿದ್ರು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ಸಾಂಬಾರು ಟೇಸ್ಟ್ ನೋಡಿದವರು.
ಇಲ್ಲೆಲ್ಲ ಮಾಡ್ತಿರೋದು ಭಕ್ತಿಯಿಂದ. ಒಂದು ಮುನ್ನೂರು ನಾನ್ನೂರು ಜನ ಊಟ ಮಾಡಿರ್ಬೋದು. ಎಲ್ಲರೂ ಸಾಂಬಾರು ಸೂಪರ್ ಆಗಿದೆ ಅಂತೆಲ್ಲ ಟೇಸ್ಟು ಬರೀ ಸಾಂಬಾರಿನ ಬಗ್ಗೆನೇ ಹೇಳಿದರು. ಇಡೀ ಇತಿಹಾಸಕ್ಕೆ ಯಾರೂ ಮಾಡಿಲ್ಲ, ನಾವು ಮಾಡಿರೋದು.
ಸರ್ ಯಾರು?
ಮುದ್ದೆ ಅನ್ನ ಸಾಂಬಾರು ಯಾರೂ ಮಾಡಿಲ್ಲ, ಅದು ನಾವು ಮಾಡಿರೋದು.
ಇತಿಹಾಸದಾಗ ನಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಕಮ್ಮಿ ಇದೆ, ಸ್ವಲ್ಪ ಎಲ್ಲರೂ ಜಾಸ್ತಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ,
ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಸೂಪರ್, ಸಬ್ಸ್ಕ್ರೈಬ್ ಸೂಪರ್ ಆಗಿದೆ.
ಸೂಪರ್.
ಆಲ್ the best ಅಕ್ಕ.
ನೋಡಿ, ಇವರೆಲ್ಲ ಪಾದಯಾತ್ರೆಗಳು ತುಂಬಾ ದೂರದಿಂದ ಎಲ್ಲ ನಡ್ಕೊಂಡ್ ಬಂದಿರ್ತಾರೆ. ನಡ್ಕೊಂಡ್ ಬಂದು ಇವತ್ತು ಇಲ್ಲೇ ಹಾಲ್ಟ್ ಆಗಿ ನಾಳೆ ಜಾತ್ರೆ ಮುಗಿಯೋವರೆಗೂ ಇಲ್ಲೇ ಇರ್ತಾರೆ. ಎಲ್ಲಾ ಕಡೆ ವ್ಯವಸ್ಥೆನೂ ಇರುತ್ತೆ, ಪ್ರಸಾದ ವ್ಯವಸ್ಥೆ ಇರುತ್ತೆ. ಏನೇ ಅಂದ್ರೂ ಈ ಕೊಟ್ಟೂರಿನ ಜನತೆಗಳೆಲ್ಲ ಈ ಪಾದಯಾತ್ರೆ ಏನೇ ಬಂದಿರ್ತಾರಲ್ಲ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಪ್ರತಿ ವರ್ಷ ಇದೇ ತರಾನೇ ಆಗೋದು. ಎಲ್ಲ ಕಡೆ ನೋಡಿ, ಇದು ಕೆ ಇ ಬಿ, ಅಲ್ಲೂ ಕೂಡ ಪ್ರಸಾದ ವ್ಯವಸ್ಥೆ ಇದೆ. ತುಂಬಾ ದೂರದಿಂದ ಎಲ್ಲ ಬಂದಿರ್ತಾರೆ. ಈ ಸಲ ಬಿಸಿಲುನು ತುಂಬಾ ಜಾಸ್ತಿ ಇತ್ತು, ಆದ್ರೂ ತುಂಬಾ ಜನ ಬಂದಿದ್ದಾರೆ. ನಾನೀಗಿರೋದು ಹರಪನಹಳ್ಳಿ ರಸ್ತೆಯಲ್ಲಿ ಇರೋದು. ಇಲ್ಲಿಂದ ದಾವಣಗೆರೆ, ಹಾವೇರಿ, ಹುಬ್ಳಿ ಆ ಈ ಸೈಡ್ ಜನಗಳು ಬರ್ತಾರೆ ಇಲ್ಲಿ. ನೋಡಿ, ಮುನಿಯ ಮಿರ್ಚಿ ಅಂಗಡಿ ಇಲ್ಲಿ ಎಷ್ಟ್ ಜನ ಇದ್ದಾರೆ. ಏಜ್ ಲಿಮಿಟ್ ಇಲ್ಲ, ಆ ತರ ಬರ್ತಾರೆ ಪಾದಯಾತ್ರೆಗೆ ಇಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ಇವತ್ತು. ನಾಳೆ ಇಲ್ಲೇ ಸುತ್ತಮುತ್ತ ಹಳ್ಳಿಯಿಂದ ತುಂಬಾ ಜನ ಬರ್ತಾರೆ. ಇವತ್ತೇನ್ ಬಂದಿರೋರೆಲ್ಲ ತುಂಬಾ ದೂರದಿಂದ ಎಲ್ಲ ಬಂದು ರೆಸ್ಟ್ ಮಾಡ್ತಾ ಇರ್ತಾರೆ.
ಲೈಟಿಂಗ್ಸ್ ನೋಡಿ, Kotturu main road full lightings ಹಾಕಿದ್ದಾರೆ. ಜಾತ್ರೆ ಕೂಡ ಇರತ್ತೆ ಇಲ್ಲೆಲ್ಲ ಜಾತ್ರೆ. ಆ, ನಾಳೆ ತೇರಾದ್ಮೇಲೆ ಇನ್ನೂ ಜೋರಾಗಿ ಇರತ್ತೆ ಜಾತ್ರೆ. ಎಲ್ಲ ನೀರ್ ಈ ತರ ಬಿಡ್ತಾ ಇರ್ತಾರೆ, ಜನ ಜಾಸ್ತಿ ಡಸ್ಟ್ ಆಗ್ಬಾರ್ದು ಅಂತ. ಹಾಗೆ ಪಾದಯಾತ್ರೆ ಬಂದಿರ್ತಾರೆ, ಅವ್ರಿಗೂ ಕೂಡ ಕಾಲ್ಗೆ ತಂಪಾಗ್ಲಿ ಅಂತ. ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮ ಕೊಟ್ಟೂರಿನ kottureshwara na ರಥ ರೆಡಿ ಆಗಿದೆ. ನಾಳೆ ಇಲ್ಲೆಲ್ಲೂ ನಿಮಗೆ ಕಾಲಿಡಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ನೋಡಿ, ರಥ ರೆಡಿ ಆಗಿದೆ ನಾಳೆ. ನೋಡಿ, ಇದೇ ರಥ ರೆಡಿ ಆಗಿದೆ. ನಾಳೆ ಸಂಜೆ ರಥೋತ್ಸವ ಇದ್ರದ್ದು. ತುಂಬಾ ದೊಡ್ಡ ರಥ ಇದು. ತುಂಬಾ ನೀಟಾಗಿ ಆ, ರಥನ ಕಟ್ಟಿದ್ದಾರೆ. ಹದಿನೈದು ದಿನದಿಂದ ರಥನ ಸ್ಟೆಪ್ ಬೈ ಸ್ಟೆಪ್ ಕಟ್ತಾ ಇರ್ತಾರೆ. ಇವತ್ತು ಆಲ್ಮೋಸ್ಟ್ ರೆಡಿ ಆಗಿದೆ, ಫುಲ್ ರೆಡಿ ಆಗಿದೆ. ಮೇಲೆ ಕಳಸ ಕೂಡ ಇಟ್ಟು ರೆಡಿ ಮಾಡಿದ್ದಾರೆ. ಜನ ನೋಡಿ.
ಇದು kottureshwara na ಹಳೆ ರಥೋತ್ಸವ. ಟೂ ತೌಸಂಡ್ ಸೆವೆಂಟೀನಲ್ಲಿ ರಥೋತ್ಸವ ಕುಸಿದು ಬಿತ್ತು, ಬಟ್ ಯಾರಿಗೂ ಏನೂ ಆಗಿಲ್ಲ. ಇದು ಒಂದು kottureshwara na ಪವಾಡ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಆಗಿತ್ತು. ಅದಾದಮೇಲೆ ಹೊಸ ರಥನ ರೆಡಿ ಮಾಡಿದ್ದು. ಇವಾಗೆಲ್ಲ ಅದೇ ಹೊಸ ರಥದಲ್ಲೇ ರಥೋತ್ಸವ ನಡೆಯೋದು. ಇದನ್ನು ಹಾಗೆ ಸುಮ್ಮನೆ ಇಟ್ಟಿದ್ದಾರೆ.
ಇದು kottureshwara ದೇವಸ್ಥಾನದ ಮೇನ್ ಎಂಟ್ರೆನ್ಸು.
ದೇವಸ್ಥಾನ ಒಳಗಡೆ ಹೋಗಕ್ಕೆ ತುಂಬಾ ಕ್ಯೂ ಇದೆ ಇಲ್ಲಿ. ನೋಡಿ, ಇಲ್ಲಿಂದ ಅಷ್ಟು ಉದ್ದವರೆಗೂ ಇದೆ ಅಲ್ಲಿಂದ. ಇದು kottureshwara na main ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ತುಂಬಾ ರಶ್ ಇದೆ. ಇಲ್ಲೆಲ್ಲ ಪಾದಯಾತ್ರೆ ಬಂದಿರೋರು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ಇದು ಬೆಳ್ಳಿ ರಥ.
ಈ ಬೆಳ್ಳಿ ರಥದಲ್ಲಿ ರಥೋತ್ಸವದ ಮುಂಚೆ ನಾಲ್ಕು ದಿನ ಒಂದೊಂದು ದೇವ್ರದ್ದು ಉತ್ಸವ ನಡೆಯುತ್ತೆ. ಅಂದರೆ ಫಸ್ಟು ನಾಗರ, ಹಾಗೆ ನವಿಲು, ಮೂರನೇ ದಿನ ಆನೆ, ನಾಲ್ಕನೇ ದಿನ ಬಸವನ ಉಚ್ಚಯ ಅಂತ, ಐದನೇ ದಿನ ಮಹಾರಥೋತ್ಸವ ನಡೆಯೋದು.
ನೋಡಿ, ನಾವು ಚಪ್ಪರದಳ್ಳಿ ರೋಡಲ್ಲಿ ಬಂದಿದ್ದೀವಿ. ಪಾದಯಾತ್ರೆಗಳು ಬರ್ತಾ ಇದ್ದಾರೆ ಎರಡು ಕಡೆನೂ, ಈ ಕಡೆ ಈ ಕಡೆ. ಇಲ್ಲಿ ನೋಡಿ, ಇಲ್ಲಿ ಹೇಗೆ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಪಾಪ ಅವ್ರಿಗೆ ಆಗ್ತಾ ಇಲ್ಲ, ಆದ್ರೂ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೇನೋ ಆಗಿದೆ, ಪಾಪ ಬೊಬ್ಬೆ ಬಂದಿದೆ, ಅವ್ರಿಗೆಲ್ಲ ಇದ್ ಮಾಡ್ತಾ ಇದ್ದಾರೆ.
ನಾಳೆ ರಥೋತ್ಸವ ಇದೆ, ಅದರದ್ದು ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಜಾತ್ರೆ ಕೂಡ ಇರುತ್ತೆ. ಇದಿಷ್ಟು ಇವತ್ತಿನ video. Thank you so much.